ಇವತ್ತಿನ ಬದುಕು ಬಹಳ ನೀರಸ ಅನ್ನಿಸ್ತಾ ಇದೆ. ಅನೇಕ ಕಾರಣಗಳಿಂದಾಗಿ, ನಮ್ಮ ಜೀವನ ಶೈಲಿಯಿಂದಾಗಿ. ಯಾಕೋ ಕಾರಣ ಇದ್ದೋ ಇಲ್ಲದೆಯೋ ಮನಸ್ಸು ಒತ್ತಡಕ್ಕೆ ಬಲಿಯಾಗ್ತಾ ಇದೆ. ಅವಾಗ ಅವಾಗ ಅನ್ನಿಸ್ತಾ ಇದೆ, ನನ್ನ ಬದುಕು ಸ್ಟೀರಿಯೋಫೋನಿಕ್ ಆಗಿದೆ. ಮುಂಜಾನೆದ್ದು ಲೇಟಾಗಿ ಏಳೋದು, ಪೆರಟಿ ಕುಡಿಯೋದು, ಪೇಪರ್ ಓದೋದು, ಸ್ವಲ್ಪ ಟಿಫಿನ್ ಮಾಡೋದು, ಆಫೀಸ್ಗೆ ಹೋಗೋದು, ಆಮೇಲೆ ಅಲ್ಲೇ ಮನಸ್ಸು ಇಲ್ಲದೆಯೋ ಇದ್ದೋ ಒತ್ತಡಕ್ಕೆ ಬಲಿಯಾಗಿಯೋ ಅಥವಾ ನಿರಂಬಳವಾಗಿಯೋ ಕೆಲಸ ಮಾಡೋದು, ಅವರಿವರ ಮೇಲೆ ಹರಿಹಾಯೋದು. ನೀವು ಒಬ್ಬ ಬಾಸ್ ಆಗಿದ್ದರೆ ಮಧ್ಯಾಹ್ನ ಊಟ ಮಾಡೋದು, ಸಂಜೆ ಮನೆಗೆ ಬರೋದು, ಇಲ್ಲ ಇಸ್ಪೀಟ್ ಕ್ಲಬ್ಬಿಗೆ ಹೋಗೋದು, ಸೆರೆ ಕುಡಿಯೋದು, ಇದು ಮತ್ತೆ ಏಳು ಮಕ್ಕೊಳ್ಳೋದು, ಮತ್ತೆ ಏಳೋದು, ಇದೇ. ಎಷ್ಟು ವರ್ಷ ಆಗಿದೆ ನಿಮಗೆ ಇದನ್ನೇ ಮಾಡ್ತಾ ಬಂದಿದ್ದೀರಿ. ಇದಕ್ಕೆ ಸ್ಟೀರಿಯೋಫೋನಿಕ್ ಲೈಫ್ ಅನ್ನೋದು. ದಿನಾಲು ಮಾಡಿದ್ದೇ ಮಾಡೋದು, ಮಾಡಿದ್ದೇ ಮಾಡಿದ್ದು, ಇದಕ್ಕೇನು ಅರ್ಥ ಇದೆ? ದಿನಾಲು ಊಟ ಮಾಡೋದು, ದಿನಾಲು ಸಂಡಾಸ್ಗೆ ಹೋಗೋದು, ದಿನ ಅವ್ರು ಕೂಡ ಒದರಾಡೋದು, ಇವರು ಕೂಡ ಒದರಾಡೋದು, ಒಂದಿಷ್ಟು ಬೇಜಾರು ಮಾಡ್ಕೊಳ್ಳೋದು, ಒಂದಿಷ್ಟು ಸಿಟ್ಟಿಗೇಳೋದು. ಒಬ್ಬ ದೇವರೇ ದೇವರೇ, ಎಂಥ ಜೀವನ ಇದು! ಒಮ್ಮೆ ಕರಕಷ್ಟ ಅನ್ನಿಸ್ತದೆ. ಶರಣರು ಹೇಳಿದಾರಲ್ಲ, ಈ ಬದುಕು ಬಲು ಕರಕಷ್ಟ ಅಂತ ತಿಳ್ಕೊಂಡು. ಹಾಗಾದಾಗ ಮನುಷ್ಯ ಕಂಡುಕೊಳ್ಳುವುದು ಏನಪ್ಪ ಅಂತಂದ್ರೆ, ಈ ನೊಂದ ಮನಸ್ಸಿಗೆ, ಬೆಂದ ಮನಸ್ಸಿಗೆ, ನೋವುಣ್ಣುತ್ತಿರುವ ಮನಸ್ಸಿಗೆ ಏನಾದರೂ ರಂಜಿಸಬೇಕು ಅಂತ ತಿಳ್ಕೊಂಡು. ಆವಾಗ ನೀವು ನೋಡೋದು ಧಾರಾವಾಹಿಗಳನ್ನು, ಸಿನಿಮಾಗಳನ್ನು, ಯೂಟ್ಯೂಬ್ಗಳನ್ನು, ಫೇಸ್ಬುಕ್ಗಳನ್ನು. ಹೌದಾ? ವಿಚಿತ್ರ ಅಂದ್ರೆ ಮನಸ್ಸು ನೊಂದೈತಿ, ಮನಸ್ಸು ಬೆಂದೈತಿ ಅಂತ ಅದಕ್ಕೆ ಸ್ವಲ್ಪ ರಂಜನೆ ಕೊಡಬೇಕು. ಮನರಂಜನೆ ಅಂತೀವಲ್ಲ, ಮನರಂಜನೆ ಅಂತೀವಲ್ಲ, ರಂಜನೆ ಕೊಡಬೇಕು ಅಂತಿಕೊಂಡು ಈ ಕ್ಲಿಪ್ಗಳನ್ನು ನೋಡ್ತೀವಿ. ಮತ್ತೆ ವಿಚಿತ್ರ ಅಂದ್ರೆ ಧಾರಾವಾಹಿಯೊಳಗೆ ಬಂತು, ಸಿನಿಮಾದಾಗ ಬಂತು, ಯೂಟ್ಯೂಬ್ನ್ಯಾಗ ಬಂತು, ಫೇಸ್ಬುಕ್ನ್ಯಾಗ ಬಂತು, ಮತ್ತೆ ತಲೆ ಕೆಡಿಸೋದ ಅದಾವ ಬರೇ. ಮನಸ್ಸನ್ನು ಕದಲಿಸುವಂಥವ ಅದಾವ. ಹೊಲಸು, ಬರೇ ಹಿಂಸಾ, ಸೆಕ್ಸ್, ಅಯ್ಯೋ ಪ್ರೀತಿ, ಭಗ್ನ ಪ್ರೀತಿ, ಲಂಚ, ರುಸುವತ್ತು, ಹೊಡೆದಾಟ, ಬಡ್ದಾಟ. ಅಯ್ಯೋ, ಇದನ್ನೇ ಎಲ್ಲ ನೋಡಿ, ಯೂಟ್ಯೂಬ್ನಲ್ಲಿ ನೋಡಿ, ಫೇಸ್ಬುಕ್ನಲ್ಲಿ ನೋಡಿ, ಆನಂತರ ಈ ಧಾರಾವಾಹಿಗಳು ನೋಡಿ, ಬರೀ ವೈರತ್ವ, ಸೇಡು ತೀರಿಸ್ಕೊಳ್ಳೋದು, ಮತ್ಸರ, ಬರೀ ನಾಟಕ ನಾಡಿ ಎಂಥದಂತಂದ್ರೆ ಬರೀ ದ್ವೇಷ ಮಾಡೋದು. ಹಂಗೈತಿ ಹಿಂಗೈತಿ, ನಿನ್ನ ಸೊಕ್ಕು ಮುರಿತೀನಿ, ನಿಂದ ದಿಮಾಕ್ ಮುರಿತೀನಿ, ಬರೀ ಇಂಥವ. ಅತ್ತೆ ಸೊಸೆನೂ ದ್ವೇಷ ಮಾಡೋದು, ಸೊಸೆ ಅತ್ತಿನೂ ದ್ವೇಷ ಮಾಡೋದು, ಬೇರೆ ಬೇರೆ ಟೆಕ್ನಿಕ್, ಬೇರೆ ಬೇರೆ ವಿಧಾನಗಳು. ಎಷ್ಟು ಬರೀ ಇದನ್ನು ಬಿಟ್ಟು ಮತ್ತೊಂದು ಇಲ್ಲ ರೀ. ಮತ್ತೆ ಮನಸ್ಸು ಬೇಜಾರಾಗ್ತದೆ.
ಆದರೆ ಇರಲಿ, ಕೆಲವೊಂದಿಷ್ಟು ನಿಮಗೆ ಹಿಡಿಸ್ತಾವೆ, ಕೆಲವೊಂದಿಷ್ಟು ಸಿನಿಮಾ ಹಿಡಿಸ್ತವೆ, ಧಾರಾವಾಹಿ ಹಿಡಿಸ್ತವೆ, ಯೂಟ್ಯೂಬ್ ನಮ್ಗೆ ಕ್ಲಿಪ್ ಹಿಡಿಸ್ತವೆ, ಏನೋ ಒಂದು ಸ್ವಲ್ಪ ಆನಂದ ಕೊಡ್ತಕ್ಕಂಥ ಕ್ಲಿಪ್ ಅದಾವೆ. ಆವಾಗ ನೀವೇನು ಮಾಡ್ತೀರಿ, ಅದನ್ನು ಮತ್ತೊಬ್ಬರು ಕೂಡ ಹಂಚ್ಕೊತೀರಿ. ಒಂದು ಧಾರಾವಾಹಿ ನೋಡ್ತೀರಿ, ಒಂದು 40 ನಿಮಿಷದ್ದು ಧಾರಾವಾಹಿ ನೋಡ್ತೀರಿ, ಅದು ಭಾಳ ಇಷ್ಟ ಆಗುತ್ತೆ. ಅದನ್ನು ಮತ್ತೊಬ್ಬರ ಮುಂದೆ ಕನಿಷ್ಠ ಒಂದು ಅರ್ಧ ತಾಸುಗಟ್ಟಲೆ ಹೇಳ್ತೀರಿ. ಅವ ಹಿಂಗೆ ಬಂದ, ಅಯ್ಯೋ ಬಂದ, ಅವರ ಅಭಿನಯ ಮಾಡ್ತಕ್ಕಂಥ ಹೀರೋ ಹೀರೋಯಿನ್ಗಳು ಎಷ್ಟು ಆತ್ಮೀಯರಾಗಿರ್ತಾರಪ್ಪ ಅಂದ್ರೆ ನಿಮ್ಮ ಮನ್ಯಾನ ಮಕ್ಕಳ ಥರ ನೋಡ್ಕೊತೀರಿ, ನಿಮ್ಮ ಆತ್ಮೀಯರ ಟೈಪ್ ನೋಡ್ಕೊತೀರಿ, ಬಂಧು ಬಾಂಧವ್ರ ಟೈಪ್ ನೋಡ್ಕೊತೀರಿ. ಅವ್ರ ಹೆಸರು ಹಿಡಿದು ಅವ ಹಿಂಗೆ ಮಾಡಿದ, ಅವ ಹಂಗೆ ಮಾಡಿದ, ಅವ ನಾಳೆಗೆ ಲಗ್ನ ಆಗತ್ತೆ ಇಲ್ಲ ಅಂತ ಎಷ್ಟು ಟೆನ್ಷನ್ ಮಾಡ್ಕೊತೀರಿ ನೀವು. ಧಾರಾವಾಹಿ ಅದು ನಟನೆ, ಅದು ಅಭಿನಯ ಅನ್ನೋದು ನಿಮ್ಗೆ ಗೊತ್ತಿದ್ರೂ ಸಹಿತ ಅನವಶ್ಯಕ ನೀವು ಟೆನ್ಷನ್ಗೊಳಗಾಗ್ತೀರಿ. ಹೌದಾ? ಏಕೋ ನಿಮ್ಗೆ ಅದು ಧಾರಾವಾಹಿ ಹಿಡಿಸ್ತದೆ, ಅದನ್ನು ಮತ್ತೊಬ್ಬರು ಹಂಚ್ಕೊತೀರಿ. ಹೆಂಗೆ ಹಂಚ್ಕೊತೀರಿ? 40 ನಿಮಿಷದ ಧಾರಾವಾಹಿಯನ್ನು 30-40 ನಿಮಿಷನೇ ಹಂಚ್ಕೊತೀರಿ ನೀವು, ಅಷ್ಟು ಮಾತಾಡಿ ಮಾತಾಡಿ. ಒಂದು ಫಿಲ್ಮ್ ನೋಡಿರ್ತೀರಿ, ಅದು ಶೋಲೆ ಆಗಿರ್ಬೋದು, ಸಮಾಜಕ್ಕೆ ಬದಲಾಲ ಆಗಿರ್ಬೋದು, ಎಂಥದ್ದು ಎಂಥ ಕನ್ನಡ ಸಿನಿಮಾ ಆಗ್ಬೋದು, ಇಂಗ್ಲೀಷ್ ಸಿನಿಮಾ ಆಗ್ಬೋದು, ಹಿಂದಿ ಸಿನಿಮಾ ಆಗ್ಬೋದು, ನಿಮಗೆ ಹಿಡಿಸಿದರೆ ಅದ್ರ ಬಗ್ಗೆ ತಾಸುಗಟ್ಟಲೆ ಮಾತಾಡ್ತೀರಿ. ನಾನು ಕೇಳ್ತೀನಿ, ಒಂದು 40 ನಿಮಿಷದ ಧಾರಾವಾಹಿಯನ್ನು 30 ನಿಮಿಷ ಕಾಲ ಹೇಳ್ತೀರಿ. 3 ಗಂಟೆಗೆ ಸಿನಿಮಾವನ್ನು 2.5-3 ಗಂಟೆ ಸಿನಿಮಾದ ಕುರಿತು ದೀಡ್ 2 ತಾಸು ಹೇಳ್ತೀರಿ. ಹೀಗೆ ಹೇಳುವ ನೀವು, ನಿಮಗೆ ಈಗ 40, 50, 60 ವಯಸ್ಸಾಗ್ಯದ. ನಾ ಕೇಳ್ತೀನಿ, ನಿಮ್ಮ 60 ವಯಸ್ಸಿನ ಕಥೆಯನ್ನು ಮತ್ತೊಬ್ಬರ ಮುಂದೆ ಹೇಳ್ಕೊಳ್ಳಿ. ಯಾರಾದರೂ ಕೇಳ್ತಾರೆ ಅಂದ್ಕೊಂಡು 60 ವರ್ಷ ಏನು ಮಾಡಿದ್ರಿ ಅಂತ ಕೇಳ್ತಾರೆ ಅಂತ ತಿಳ್ಕೊಂಡು ಹೇಳ್ತೀರಾ? ನಿಮ್ಮ ಹೇಳಲಿಕ್ಕೆ ಏನಿದೆ ನಿಮ್ಮಲ್ಲಿ? ಎಂಥ ಅಸಹ್ಯ, ಎಂಥ ವ್ಯಂಗ್ಯ. 30 ನಿಮಿಷದ ಧಾರಾವಾಹಿಯನ್ನು 30 ನಿಮಿಷ ಹೇಳ್ತೀರಿ. 3 ಗಂಟೆಯ ಕಾಲದ ಚಲನಚಿತ್ರವನ್ನು ನೋಡಿ ದೀಡ್ 2 ಗಂಟೆ ಹೇಳ್ತೀರಿ. ಆದರೆ 40, 50, 60 ವರ್ಷ ಬದುಕು ಮಾಡಿದ್ದೀರಲ್ಲ, ಎಷ್ಟು ತಾಸು ಹೇಳ್ತೀರಿ? 10 ನಿಮಿಷದೊಳಗೆ ಹೇಳ್ತೀರಿ. 60 ವರ್ಷದ ನಿಮ್ಮ ಗತ ಜೀವನವನ್ನು 10 ನಿಮಿಷದಾಗ ಹೇಳ್ತೀರಿ. ಏನಿದೆ ವ್ಯಂಗ್ಯ? ಯಾಕೆ ಹಿಂಗಾಯಿತು? ಯಾಕೆ ಹಿಂಗಾಯಿತು?
ಧಾರಾವಾಹಿಗಳಲ್ಲಿ, ಚಲನಚಿತ್ರಗಳಲ್ಲಿ ಬರ್ತಕ್ಕಂಥ ಪಾತ್ರಗಳ ಜೊತೆ ಸಮೀಕರಣ ಮಾಡ್ಕೊತೀರಿ, ಅದಕ್ಕೆ ಭಾವಾವೇಶಕ್ಕೊಳಗಾಗುತ್ತೀರಿ, ಅದನ್ನು ಪ್ರೀತಿಸ್ತೀರಿ, ಅಲ್ಲಿ ಏನೇನು ಆಗ್ತಾವೋ ಅದು ಸ್ಪಂದಿಸ್ತೀರಿ. ಅದು ಅಭಿನಯ, ಅದು ಚಿತ್ರ, ಅದು ಸಿನಿಮಾ, ಎಲ್ಲ ನಾಟಕ. ಆದರೆ ನಿಜ ಜೀವನದೊಳಗೆ ನೀವು ಹೆಂಗೆ ಸ್ಪಂದಿಸ್ತೀರಿ? ನಿಮ್ಮ ಅತ್ತೆ, ಮಾವ, ಸೊಸೆ, ಮಗ, ಅಳಿಯ, ಬಂಧು ಬಾಂಧವರು, ಮೈದುನ ಇವರೆಲ್ಲ ಇರ್ತಾರಲ್ಲ, ಇವರಿಗೆ ನೀವು ಹೇಗೆ ಸ್ಪಂದಿಸ್ತೀರಿ? ಒಬ್ಬ ಭಿಕ್ಷುಕ ಬರ್ತಾನೆ, ಹೇಗೆ ಸ್ಪಂದಿಸ್ತೀರಿ? ನಿಮ್ಮೊಡನೆ ಇರ್ತಕ್ಕಂಥವರ ಭಾವನೆಗಳು ಕೂಡ ನಿಮ್ಮ ಭಾವನೆಗಳು ಹೆಂಗೆ ಸ್ಪಂದಿಸ್ತಾವ? ಸ್ವಲ್ಪ ಗಮನ ಇಟ್ಟು ನೋಡಿ. ಏನು ಬಾಲಿಶ್ ಅನ್ನಿಸ್ತದ. ವಿಚಿತ್ರ ಬದುಕು. ಸ್ವಲ್ಪ ನಾ ಹೇಳೋ ಮಾತನ್ನು ಸ್ವಲ್ಪ ಗಮನ ಇಟ್ಟು ಕೇಳಿ ಮತ್ತು ಸ್ವಲ್ಪ ಇದನ್ನು ವಿಡಿಯೋ ಕ್ಲಿಪ್ ನೋಡಿ ಆದ ಮೇಲೆ ಇದ್ರ ಕುರಿತು ಸ್ವಲ್ಪ ಚಿಂತಿಸಿ, ಇದ್ರ ಕುರಿತು ಸ್ವಲ್ಪ ಧ್ಯಾನಿಸಿ. ಹೌದಲ್ಲ, ನಾನು ಏನು ಮಾಡಿದೆ? ನನ್ನ ವಯಸ್ಸು ಈಗ ಇಂತಿಷ್ಟು, ಇಷ್ಟು ವರ್ಷ ಕಾಲ ನಾನು ಏನು ಮಾಡಿದೆ? ಯಾರನ್ನು ಸಂತೋಷಪಡಿಸಿದೆ, ಯಾರಿಗೆ ಆನಂದ ಕೊಟ್ಟೆ, ಯಾರಿಗೆ ಸುಖ ಕೊಟ್ಟೆ ಅಂತ ಒಂದು ಸ್ವಲ್ಪ ಅವಲೋಕನ ಮಾಡಿ ಬದುಕನ್ನು. ಆವಾಗ ನಿಮ್ಮ ಹಣೆ ಬರ ಗೊತ್ತಾಗುತ್ತೆ. ನಿಮ್ಮ ಬದುಕು ಪ್ರಾಮಾಣಿಕವಾಗಿ ಎಷ್ಟು ಸಾರ್ಥಕ ಆಗಿದೆ ಅಂತ ನೋಡಿಕೊಳ್ಳಿ ಒಂದು ಸಲ. ಸಾರ್ಥಕ ಆಗಿಲ್ಲ ಅಂದಾಗ ಚಿಂತಿಸಬೇಡಿ. ಶೇಷ ಬದುಕನ್ನು ಇನ್ನು ದೇವರು ಎಷ್ಟು ಆಯುಷ್ಯ ಕೊಟ್ಟಾನ ಆ ಬದುಕಿನಲ್ಲಾದರೂ ಕೂಡ ನಿಮ್ಮೊಡನೆ ಇರುವ ಎಲ್ಲರ ಜೊತೆಗೆ ಪ್ರೀತಿಯಿಂದ ಇರಿ, ಅವರ ಭಾವನೆಗಳಿಗೆ ಸ್ಪಂದಿಸಿ, ಅವರನ್ನು ಪ್ರೀತಿಸಿ. ಬರೀ ದ್ವೇಷ ಮಾಡೋದು, ಮತ್ಸರ ಪಡೋದು ಇದೇ ಆದ್ರೆ ಈ ಜನ್ಮದಾಗ ಬರೀ ದ್ವೇಷ ಮಾಡ್ತೀನಿ, ಮುಂದಿನ ಜನ್ಮದಾಗ ಪ್ರೀತಿ ಮಾಡ್ತೀನಿ ಅಂತೀರೇನು? ಯಾರಿಗೆ ಗೊತ್ತು ಮುಂದಿನ ಜನ್ಮ ಐತೆ ಇಲ್ಲ ಅನ್ನೋದು? ಇದೇ ಜನ್ಮ ಇರಬಹುದು, ಕಡೆ ಆಗಿರಬಹುದು. ಪುನರ್ಜನ್ಮ ಇದೆ ಅಂತ ಒಪ್ಕೊಳ್ಳೋಣ, ಆದರೆ ಪುನರ್ಜನ್ಮದಲ್ಲಿ ತಾಳಿ ಬಂದಾಗ ಇದೇ ಪಾತ್ರಧಾರಿಗಳು ನಿಮ್ಗೆ ಕೂಡ ಇರೋದಿಲ್ಲ ರೀ. ಈ ಸತ್ಯವನ್ನು ಸ್ವಲ್ಪ ನೋಡಿಕೊಳ್ಳಿ. ಶ್ರೀ ಗುರುದೇವ್, ಈ ನಾನು ಹೇಳಿದ ಮಾತನ್ನು ನೀವು ತಿಳ್ಕೊಳ್ಳುವಷ್ಟು ಜಾಣರಿದ್ದೀರಿ ಅಂತ ನಾನು ತಿಳ್ಕೊತೀನಿ. ನೀವು ಹೇಗಿದ್ದೀರಿ ಸ್ವಲ್ಪ ಅವಲೋಕನ ಮಾಡ್ಕೊಳ್ಳಿ. ಶ್ರೀ ಗುರುದೇವ್ ಸುಖಿ ಭವ.